ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು
ಮಗನಹಳ್ಳಿ
ಮಗನಹಳ್ಳಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ.
ಪರಶುರಾಮಪ್ಪ.
ಪರ್ ಪರಶುರಾಮಪ್ಪರ ತೋಟದಾಗ. ಅಣ್ಣ, ನಿಮ್ಮ ಹೆಸರಣ್ಣ?
ರಾಮಣ್ಣ.
ರಾಮಣ್ಣರು. ಒಂದು ಎರಡು ಎಕರೆ ಅಡಿಕೆ ತೋಟ, ಮೂರು ವರ್ಷದ ಗಿಡ.
ಹೌದು ಸರ್. ಹೌದು ಸರ್.
ಸುಮಾರು ನಮ್ಮನ್ನು ಒಂದು ಮೂರು ವರ್ಷದಿಂದ ಫಾಲೋ ಅಪ್ ಮಾಡ್ತಾಯಿದ್ದೀರಿ.
ನಿಮ್ಗೆ ಕರಿಬೇಕು ಅಂತ ಅಂತ ಕರೆಯಕ ಕರೆಯೋಕ್ಕಾಗಿಲ್ಲ ಆಗಿಲ್ಲ
ಕರಿಬೇಕು ಅಂತ ಅಂದು ಅಂದ್ಕಂದ್ರಿ, ಕರೀಲೇ ಇಲ್ಲ, ಕರಿಯೋಕ್ಕಾಗಿಲ್ಲ, ಅನಿವಾರ್ಯ ಅಂತ ಕರೆದ್ರಿ ಕರೆದ್ರಲ್ಲ ಸರ್.
ಕರೆದ್ರಿ. ಹೌದು ಸರ್.
ಈಗ ನಮ್ಮ ಸಾಕಷ್ಟು ವೀಡಿಯೋಗಳು ನೋಡಿದಿರಲ್ಲ ಸರ್,
ನೋಡಿದ್ದೀವಿ ನೋಡಿದ್ದೀವಿ ನೋಡಿದ್ದೀವಿ.
ಇಲ್ಲಿ ಗದ್ದೆನೆಲ್ಲ ಆಗಿ ಸುತ್ತಲೂ ಗದ್ದೆ ಐತಿ, ಅಲ್ಲಿ ಸುತ್ತಲೂ ಗದ್ದೆ ಐತಿ.
ಹೌದು ಹೌದು ಹೌದು.
ಎಲ್ಲೋ ಒಂದು ಕಡೆಗೆ ಹೇಳ್ತಂಗೆ ಕೇಳ್ರಿ, ಇಲ್ಲಿಂದ ಒಂದು ಮುನ್ನೂರು ನಾನ್ನೂರು ಮೀಟ್ರು ಐನೂರು ಮೀಟ್ರ್ ದೂರದಾಗೂ ಕೂಡ ನೀರು ಬಿಟ್ಟರು ಇಲ್ಲಿ ಬಿ ಸೀಪೇಜ್ ಬರ್ತೈತಿ.
ಇಲ್ಲಿ ಸೀಪೇಜ್ ಬರ್ತೈತಿ. ಹೌದು
ಒಂದು ಕಡೆಗೆ ಸಾಕಷ್ಟು ಮಳೆ ಆಗೈತಿ ಇಲ್ಲಿ, ಹೌದಾ?
ಹೌದು.
ಸುಮಾರು ಒಂದು ಒಂದು ಐದಾರು ನೂರು ಗಿಡ ಕಳ್ಕೊಂಡಿರಲ್ಲ, ಒಂದು ಐದಾರು ನೂರು ಗಿಡ ಕಳ್ಕೊಂಡಿರಲ್ಲ, ಐನೂರ ಎಪ್ಪತ್ತು ಗಿಡ ಕಳ್ಕೊಂಡಿರಿ.
ಕಳ್ಕೊಂಡೇವಿ. ಐನೂರ ಎಪ್ಪತ್ತು ಗಿಡ ಕಳ್ಕೊಂಡಿವಿ ಸರ್.
ಹಿಂಗೆ ಬಿಟ್ಕಂತ ಹೋದ್ರೆ ಮತ್ತೆ ಟ್ರಯಲ್ ಆ್ಯಂಡ್ ಎರರ್,
ಮತ್ತು ಸಾಯೋದಕ್ಕೆ ಮತ್ತೆ ಹಾಕೋದಕ್ಕೆ ಸಾಯೋದಕ್ಕೆ ಮತ್ತೆ ಹಾಕೋದಕ್ಕೆ ನಮ್ಮ ಬಾಳೆ ವಿಲ್ಗೆ ಹಾಕತಿ.
ಹಂಗೆ ಆಗಬಾರ್ದು ಅನ್ನೋದಾದರೆ ಫಸ್ಟ್ ಇದನ್ನು ಡ್ರೆಂಚ್ ಹೊಡಿಸ್ಲೇಬೇಕು.
ಈಗ ಟ್ರಂಚ್ ಹೊಡೆಸ್ತೀವಿ, ಟ್ರಂಚ್ ಹೊಡೆಸ್ತೀವಿ, ಸಿ ಬಸಿಗಾಲುವೆ ಮಾಡೇ ಮಾಡ್ತೀವಿ ಮಾಡ್ತೀವಿ.
ಸೀಪೇಜ್ ಬಸಿಗಾಲುವೆ ಬಸಿಗಾಲುವೆ ಮಾಡಲೇಬೇಕು. ನಿಮ್ಮ ಸ್ವಂತ ಊರು ಬಾತಿ, ಹಳೆ ಬಾತಿ ಅಲ್ಲ, ದೊಡ್ಡ ಬಾತಿ, ದೊಡ್ಡ ಬಾತಿ.
ಬಾತಿ, ದೊಡ್ಡ ಬಾತಿ. ಹೌದು, ದೊಡ್ಡ ಬಾತಿ.
ಅಲ್ಲಿ ರೈಸ್ ಮಿಲ್ ಮಾಡ್ಕೊಂಡಿರಿ, ರೈಸ್ ಮಿಲ್ ಅದನ್ನ ನಡ್ಸ್ಕೊಂತ ಇದನ್ನು ಇದನ್ನು ಮರ್ತ್ಬಿಟ್ಬಿಟ್ರಿ, ಜ ಅಲಕ್ಷ್ಯ ಮಾಡಿದ್ರಿ.
ಹೌದು, ರಾಯಸಿಮ್ಲ ಮಾಡ್ಕೊಂಡಿದ್ದೀವಿ. ಇದನ್ನು ನೋಡ್ಕೊಂತ ಅದಾವೆ. ಮರ್ತು ಬಿಟ್ಟವಿ. ಅಲಕ್ಷಿ ಮಾಡಿದ್ದೀವಿ, ಅಲಕ್ಷಿ ಮಾಡಿದ್ದೀವಿ,
ಸುಮಾರು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀರಿ ಇಲ್ಲಿಗೆ, ಹೌದಾ?
ಮಾಡಿದ್ದೀವಿ ಮಾಡಿದ್ದೀವಿ. ಹೌದು, ಆಗಿದ್ದೀವಿ, ಹಾಕಿದ್ದೀವಿ.
ಬೆಜ್ಜಾನ್ ಇನ್ವೆಸ್ಟ್ ಮಾಡಿದ್ದೀರಿ, ಅಸೆಟ್ ಆಕತಿ ಅಂತ ಮಾಡಿದಿರಿ. ಆದರೂ ಕೂಡ ಇಲ್ಲಿಂದ ಈ ಇನ್ನು ಈ ತಗನದೆಲ್ಲ ಗಿಡನೇ ಸ್ಟ್ಯಾಂಡ್ ಆಗ್ತಿಲ್ಲ.
ಏನೂ ತಗೊಂಡಿಲ್ಲ. ಆಗ್ತಾ ಇಲ್ಲ, ಆಗ್ತಾ ಇಲ್ಲ.
ದಯಮಾಡಿ ಇನ್ನು ಒಂದು ಒಂದು ಎರಡು ಮೂರು ವರ್ಷ ಆದ್ರೆ ನಮ್ಮ ಜೊತೆಗೆ ಇರ್ಬೇಕು. ಒಂದು ಒಂದು ಎರಡು ಮೂರು ವರ್ಷ ಸ್ಟ್ಯಾಂಡ್ ಆಗೋ ತನಕ ಇರಲೇಬೇಕು.
ಇರ್ತೇವೆ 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 ಇರ್ತೇವೆ, ಯಾವಾಗಲೂ ಇರ್ತೇವೆ ನಿಮ್ಮ ಜೊತೆಗೆ. ಇಲ್ಲಿ ನೋಡ್ತೀವಿ.
ಇಟ ತನಕ ಚರ್ಚೆ ಮಾಡಿದ್ವಲ್ಲ, ಅದೆಲ್ಲ ಸರಿ ಅನಿಸುತ್ತಾ ತಪ್ಪನ?
ಹಾಂ, ಏ ಸರಿ ಐತಿ ಸರ್, ನಂದು ಸರಿ ಐತಿ, ಸರಿ ಐತಿ, ಸರಿ ಇರೋದಕ್ಕೆ ಸರಿ ಅಂತ ಒಪ್ಕೊಲೇಬೇಕಾಗತ್ತೆ.
ನಾವು ಹೇಳಿರೋ ವಿಚಾರ ಸರಿ ಅನಿಸ್ತಾ? ಬಿಸಿ ಒಂದು ಕಡೆ ಬಸಿಗಾಲುವೆ, ಇನ್ನೊಂದು ಕಡೆಗೆ ರಾಸಾಯನಿಕ ಸಿಕ್ಕಾಬಟ್ಟೆ ಹಿಂದೆಲ್ಲ ಬಳಸಿರ್ತಕ್ಕಂಥ ಜಾಗ.
ಮತ್ತೊಂದು
ಇಲ್ಲಿ ಹೆಂಗೆ ಗೊತ್ತಾ, ಆ ಬೇರುಗಳು ನೀರಿನಾಗಿದ್ದು ಬಿಟ್ರೆ, ಹಂಗೆ ಕೆಸರಾಗಿದ್ದು ಬಿಟ್ರೆ ಕೊಳ್ತ್ಕೊಂತಕ್ಕೋ ಬೇರೆ ಅಭಿವೃದ್ಧಿ ಆಗಲ್ಲ, ಬೇರೆ ಡೆವಲಪ್ ಆಗಲ್ಲ,
ಅವು ಬೇರೆ ಕೊಳ್ತ್ಕೊಂತ ಹೋಗ್ತವು, ಬೇರೆ ಡೆವಲಪ್ ಆಗಲ್ಲ. ಬೇರೆ ಡೆವಲಪ್ ಆಗಲಿಲ್ಲ ಅಂದ್ರೆ ಗಿಡ ಡೆವಲಪ್ ಆಗಲ್ಲ.
ಗಿಡ ಡೆವಲಪ್ ಆಗಲ್ಲ. ಇದೇ ತಾನೇ ಕೃಷಿನಲ್ಲಿ ಸಣ್ಣ ಸಣ್ಣ ತಾಂತ್ರಿಕತೆಗಳನ್ನ ಅಡಾಪ್ಟ್ ಮಾಡ್ಕೊಂತಕ್ಕಂಥದ್ದು ಭಾಳ ಮುಖ್ಯ.
ಹೌದು, ನಾವು ಸರಿ ಮಾಡ್ಕೆ ಭಾಳ ಮುಖ್ಯ,
ಮಣ್ಣನ್ನು ಫಲವತ್ತತೆಗೊಳಿಸ್ತಕ್ಕಂಥದ್ದು ಇನ್ನೂ ಉತ್ತಮ.
ಉತ್ತಮ.
ಸರಿ ಯಜಮಾನ್ರೆ?
ಹೌದು ರೀ, ಹೌದು ಹೌದು ರೀ, ಕರೆಕ್ಟ್ ಐತಿ.
ಹಾಂ, ಏನು ಮುಂದಿನ ದಿವಸಗಳಲ್ಲಿ ಚೆನ್ನಾಗಿ ಆಕತ್ತಿದ್ದು. ಬೇಕಾದ್ರೆ ಇನ್ನೂ ಒಂದು ಎರಡು ಮೂರು ತಿಂಗಳು ಬಿಟ್ಟು ಬಂದು ನೋಡೋಣಂತೆ.
ನೋಡೋಣ,
ಈ ಸೀಪೇಜ್ ಎಳಿಸಿ ನಾವು ಹೇಳ್ದಂಗೆ ಮಾಡಿದ ಮೇಲೆ ಮಣ್ಣಲ್ಲಿ ಏನು ಬದಲಾವಣೆ ಆಯ್ತು, ಗಿಡದಲ್ಲಿ ಏನು ಬದಲಾವಣೆ ಆಯ್ತು, ಬೇರಲ್ಲಿ ಏನು ಬದಲಾವಣೆ ಆಯ್ತು, ರೂಟ್ ಬಯೋಮಾಸ್ ಹೆಂಗೆ ಚೇಂಜ್ ಆಕತಿ, ಬೇ ಇದು ಯಾವುದು ಲೀಫ್ ಬಯೋಮಾಸ್ ಹೆಂಗೆ ಚೇಂಜ್ ಆಕತಿ, ಇವನ್ನೆಲ್ಲವೂ ಕೂಡ ತಾವು ಇದನ್ನು ಇಲ್ಲಿ ಅಡಾಪ್ಟ್ ಮಾಡಿ ಅದು ಮೇಯ್ನ್ ಮಾಡ್ತಕ್ಕಂಥ ಕೆಲಸ ಸೀಪೇಜ್ ಬಸಿಗಾಲುವೆ ಮಸ್ಟ್ ಆ್ಯಂಡ್ should ಮಾಡಿಸ್ಲೇಬೇಕು.
ಎಲ್ಲ ನೋಡೋಣ. ಚೇಂಜ್ ಆಕತಿ. ಸೀಪೇಜು ಬಸಿಗಾಲುವೆ
ಯಾಕಂದ್ರೆ ಗದ್ದೆ ನೆಲ, ಗೊತ್ತಾದ ಸರ್?
ಮಾಡಿಸ್ತೇವೆ ಮಾಡಿಸ್ತೇವೆ. ಹಾಂ, ಹೌದು ಸರ್, ಹೌದು ಸರ್.
ಅಷ್ಟು ಮಾಡ್ಕೊಂಡು ಮುಂದುವರಿಯೋದು ಭಾಳ ಉತ್ತಮ.
ಸರಿ, ಮಾಡ್ತೀವಿ sir.
Thank you sir.
Sir ತುಂಬ ಧನ್ಯವಾದಗಳು. ನಮ್ಮ ಮೂಲಕ ಒಂದು ಕರೆಗೆ ಕೊಟ್ಟು ನಮ್ಮ ಕರೆಗೆ ಹೋಗೊಟ್ಟು ಬಂದಿರಾ. ನಿಮ್ಗೆ ನಿಮ್ಮ ಜೊತೆ ನಾವು ಯಾವಾಗಲೂ ಸಹಕಾರ ಕೊಡ್ರಿ, ನಾವು ನಿಮ್ಮ ಜೊತೆಗೆ ಯಾವಾಗಲೂ ಇರ್ತೀವಿ.
Thank you.
ಇಂತಿಂಥ ವೀಡಿಯೋಗಳನ್ನ ಭಾಳ ಜನಕ್ಕೆ ಒಂದು ಮಾಹಿತಿ ಕೊಡ್ರಿ.
ಹ್ಞೂ
ಭಾಳ ಜನ ನಮ್ಮಂಥ ಭಾಳ ನಾವು ಎಜುಕೇಟೆಡ್ ಆದ್ರೂ ಇದ್ರೊಳಗೆ ನಾವು ಅನ್ಎಜುಕೇಟೆಡ್ ಆಗ್ಬಿಟ್ಟಿವಿ, ದೊಡ್ಡ ಮುಗ್ಧರಿಗಿಂತ ಕಡೆ ಆಗ್ಬಿಟ್ಟಿದ್ದೀವಿ. ದಯಮಾಡಿ ಇಂಥ ಸಲಹೆಗಳು ಭಾಳ ಜನ ಕೊಡಿ.
thank you thank you thank you.
Thank you sir.
ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ ಅಂತ ತಿಳಿಸ್ತಾ, ಇನ್ನೊಂದು ಬಾರಿ ನಮ್ಮ ಸಂಪರ್ಕ ಸಂಖ್ಯೆ double nine seven two six double nine eight one three. ಇನ್ನೊಂದು ನಂಬರ್ ಹೇಳಪ್ಪ.
Seven zero nine zero two seven zero eight seven zero.
Okay, ಧನ್ಯವಾದಗಳು sir.
Thank you thank you thank you sir, thank you sir.